ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ದ್ವಿತೀಯ ಭಾಷೆ ತಿಳಿಗನ್ನಡದಲ್ಲಿ ಬರುವಂತಹ ಪಾಂಡಿತ್ಯದ ಡಿ ಎಲ್ ಎನ್ ನರಸಿಂಹಾಚಾರ್ ಈ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಇದನ್ನು ಬರೆದವರು ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು. ಮೊದಲಿಗೆ ಕೃತಿಕಾರರ ಪರಿಚಯ ಮಾಡ್ಕೊಳ್ಳೋಣ. ಕೃತಿಕಾರರ ಪರಿಚಯ: ಡಾಕ್ಟರ್ ಮಲ್ಲಪ್ಪ ಮಡಿವಾಳಪ್ಪ ಕಲಬುರ್ಗಿ ಅವರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ Gubbewada ದಲ್ಲಿ ಜನಿಸಿದರು. ಇವರು ಕರ್ನಾಟಕ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಪೀಠದ ಅಧ್ಯಾಪಕರಾಗಿ ಹಾಗೂ ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ನಮ್ಮ ನಾಡಿನ ಖ್ಯಾತ ಸಂಶೋಧಕರು ಮತ್ತು ವಿದ್ವಾಂಸರಲ್ಲಿ ಒಬ್ಬರಾಗಿದ್ದಾರೆ. ಇವರು ಮಾರ್ಗ, ಶಾಸನಗಳಲ್ಲಿ ಶಿವಶರಣರು, ಕನ್ನಡ ಹಸ್ತಪ್ರತಿ ಶಾಸ್ತ್ರ, ಚನ್ನಬಸವಣ್ಣನವರ ವಚನ ಮಹಾಸಂಪುಟ, ಕವಿರಾಜ ಮಾರ್ಗದ ಪರಿಸರದ ಸಾಹಿತ್ಯ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಪಂಪ ಪ್ರಶಸ್ತಿ ಲಭಿಸಿವೆ. ಇವರು ಎರಡು ಸಾವಿರದ ಹದಿನೈದರಂದು ನಿಧನ ಹೊಂದಿದರು. ಪ್ರಸ್ತುತ ಲೇಖನವನ್ನು ಅವರ ಮಾರ್ಗ ಸಂಪುಟ ಒಂದು ಕೃತಿಯಿಂದ ಆರಿಸಿದೆ. ಪಾಂಡಿತ್ಯದ ಡಿ ಎಲ್ ನರಸಿಂಹಾಚಾರ್. ಮೊದಲಿಗೆ ಪಾಠ ಪ್ರವೇಶವನ್ನು ತಿಳ್ಕೊಳ್ಳೋಣ. ವಿದ್ವಾನ್ ಸರ್ವತ್ರ ಪೂಜ್ಯತೆ. ನೋಡಿ, ವಿದ್ವಾನ್ ಸರ್ವತ್ರ ಪೂಜ್ಯತೆ, ವಿದ್ಯೆಯನ್ನು ಪಡೆದುಕೊಂಡಂತಹ ವಿದ್ವಾನು ವಿದ್ವಾಂಸ ಎಲ್ಲ ಕಡೆಯಲ್ಲೂ ಪೂಜನೀಯನಾಗ್ತಾನೆ ಅನ್ನೋದು ಇದರ ಅರ್ಥ ಮಕ್ಕಳ. ಎಂಬಂತೆ ಪಾಂಡಿತ್ಯದ, ಪಾಂಡಿತ್ಯ ಅಂದರೆ ಎಲ್ಲ ಓದು ಬರಹ, ಜ್ಞಾನ, ಸಾಹಿತ್ಯ, ಸಂಗೀತ ಎಲ್ಲವನ್ನೂ ತಿಳ್ಕೊಂಡಂಥವ್ರಿಗೆ ಪಾಂಡಿತ್ಯ, ಪಂಡಿತರು, ಪಾಂಡಿತ್ಯವನ್ನು ಹೊಂದಿದವರು ಅಂತ ಕರೀತಾರೆ. ವ್ಯಾಪಕ ಪುರಸ್ಕಾರವಿದೆ ಅವರಿಗೆ. ಪುರಸ್ಕಾರಗಳು, ಒಳ್ಳೆಯ ಸಮಾಜದಲ್ಲಿ ಸ್ಥಾನಮಾನಗಳು ಸಿಗುತ್ತವೆ. ವಿದ್ವತ್ತನ್ನು ಗಳಿಸಲು, ವಿದ್ವತ್ತು ಅಂದರೆ ವಿದ್ಯೆ, ಜ್ಞಾನವನ್ನು ಗಳಿಸಲು ನಿರಂತರವಾದ ಆಸಕ್ತಿ, ತಾಳ್ಮೆ ಮತ್ತು ಪರಿಶ್ರಮಗಳು ಅಗತ್ಯ. ಪಾಂಡಿತ್ಯ ಗಳಿಕೆಯ ಹಾದಿಯಲ್ಲಿ ಪಯಣ ದೀರ್ಘವಾದುದು. ಇಲ್ಲಿ ನಡೆದಷ್ಟು ದಾರಿ ಇದೆ, ಪಡೆದಷ್ಟು ಭಾಗ್ಯವಿದೆ. ನಮ್ಮ ನಾಡಿನ ಅಗ್ರಗಣ್ಯ ವಿದ್ವಾಂಸರಲ್ಲಿ ಡಾಕ್ಟರ್ ಡಿ ಎಲ್ ನರಸಿಂಹಾಚಾರ್ಯರು ಒಬ್ಬರು. ಪಾಂಡಿತ್ಯಕ್ಕೆ ಮತ್ತೊಂದು ಹೆಸರೇ D L N. D L N ಅಂದರೆ ದೊಡ್ಡ ಬೆಲೆ ಲಕ್ಷ್ಮೀ ನರಸಿಂಹಾಚಾರ್ ಅಂತ. ಇವರ ನಿಷ್ಕಲ್ಮಶ ಮನಸ್ಸು, ಪಂಡಿತ ಪರಂಪರೆಯನ್ನು ರೂಪಿಸಿದ ಬಗ್ಗೆ ವೃತ್ತಿನಿಷ್ಠೆ ಮತ್ತು ಕನ್ನಡ ಸಾಹಿತ್ಯಕ್ಕೆ ಇವರು ಸಲ್ಲಿಸಿದ ಉತ್ಕೃಷ್ಟ ಸೇವೆಯನ್ನು ಲೇಖಕರು ಪರಿಚಯಿಸಿದ್ದಾರೆ. ಲೇಖಕರು ಯಾರಪ್ಪ ಅಂದರೆ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು.
ಪಾಠಕ್ಕೆ ಬರೋಣ ಮಕ್ಕಳ. ಡಿ ಎಲ್ ಎನ್ ಅವರನ್ನು ನೋಡಿ ತೀನಂ ಶ್ರೀ ಅವರ ಮರಣ ದುಃಖವನ್ನು ಮರೆಯುತ್ತಿದ್ದ ಕನ್ನಡ ಸಾಹಿತ್ಯ ಪ್ರಪಂಚ ಎಂಟು ಐದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಂದು ಬಂದ ಡಿ ಎಲ್ ಎನ್ ಅವರ ನಿಧನ ವಾರ್ತೆಯಿಂದ ನಿಜಕ್ಕೂ ತತ್ತರಿಸಿ ಹೋಗಿದೆ. ತತ್ತರಿಸಿ ಅಂದರೆ ಭಯಗೊಳ್ಳುವುದು, ಭಯಭೀತಿಯನ್ನು ಹೊಂದೋದು ಅಂತ. ನೋಡಿ, ತೀನಂ ಶ್ರೀಯವರು ನಿಧನರಾದ ವಾರ್ತೆಯನ್ನ ಮರೆಯುತ್ತಿದ್ದಂಥ ಸಮಯದಲ್ಲಿ ಕನ್ನಡ ಸಾಹಿತ್ಯ ಪ್ರಪಂಚಕ್ಕೆ ಇನ್ನೊಂದು ದುಃಖ ಬರುತ್ತೆ, ಡಿ ಎಲ್ ಎನ್ ನಿಧನ. ನಿಧನದ ವಾರ್ತೆಯಿಂದ ಸುದ್ದಿ ನಿಜಕ್ಕೂ ನನಗೆ ಭಯಭೀತವನ್ನು ಮಾಡಿದೆ ಅಂತ ಹೇಳಿ ಲೇಖಕರು ಹೇಳ್ತಾರೆ. B M Shri, T S Venkannaiah, A R ಕೃಷ್ಣಶಾಸ್ತ್ರಿಗಳ ಕಮ್ಮಟದಲ್ಲಿ ರೂಪುಗೊಂಡು ಕುವೆಂಪು, D K Bhimasena Rao, K Venkataramappa, N Anantha Rangachar ಮೊದಲಾದವರ ಜೊತೆಯಲ್ಲಿ ವಿದ್ಯಾರ್ಥಿ ಜೀವನವನ್ನು ಕಳೆದು ಸಂಶೋಧನಾ ವಿದ್ಯಾರ್ಥಿ ಎಂದು ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ದ ಕನ್ನಡ ಪಂಡಿತರೆಂದು ಮೈಸೂರು ಮಹಾರಾಜ ಕಾಲೇಜು, ಯುವರಾಜ ಕಾಲೇಜು, ಬೆಂಗಳೂರಿನ ಸೆಂಟ್ರಲ್ ಕಾಲೇಜುಗಳಲ್ಲಿ ಕನ್ನಡ ಅಧ್ಯಾಪಕರೆಂದು, ಪರಿಷತ್ತು ಕೈಗೊಂಡ ನಿಘಂಟುವಿನ ಸಂಪಾದಕರೆಂದು ಬಹುಮುಖವಾಗಿ ದುಡಿದವರು ಡಿ ಎಲ್ ಎನ್. ತಮ್ಮ ಜೀವಿತದ ಅವಧಿಯಲ್ಲಿ ಕನ್ನಡ, ಇಂಗ್ಲಿಷ್, ಸಂಸ್ಕೃತ, ತಮಿಳು ತಮಿಳು ತೆಲುಗು, ಪ್ರಾಕೃತ ಮೊದಲಾದ ಭಾಷೆಗಳನ್ನು ಕೈವರ್ತಿಸಿಕೊಂಡು ಹಲವು ಶಾಸ್ತ್ರ ಸಾಹಿತ್ಯಗಳ ಪರಿವಾರವನ್ನು ಕಟ್ಟಿಕೊಂಡು ಕನ್ನಡದ ಕಣದಲ್ಲಿ ಇವರು ಮನದಣಿಯ ದುಣಿ ದುಡಿದರು. ಜಾಗತಿಕ ವಿದ್ವಾಂಸರ ಸಾಲಿನಲ್ಲಿ ನಿಲ್ಲಬಹುದಾದ ವಿದ್ವತ್ತನ್ನು ಸಂಪಾದಿಸಿದರು. ಇದರ ಅರ್ಥ ಇಷ್ಟೇ ಮಕ್ಕಳ. B M Srikantaiah, T S Venkannaiah, A R ಕೃಷ್ಣಶಾಸ್ತ್ರಿಗಳ ಕಮ್ಮಟ ಅವರ ಅವರೊಳಗೆ ರೂಪುಗೊಳ್ತಾರೆ ಇವರು. ರೂಪುಗೊಂಡರು ಯಾರಪ್ಪ ಅಂದ್ರೆ ಡಿ ಎಲ್ ನರಸಿಂಹಾಚಾರ್ಯ ಅವರು. ಕುವೆಂಪು ನೀವು ಕೇಳಿದ್ರ, D K Bhimasena Rao, K Venkataramappa, N Anantha Rangachar ಇವರೆಲ್ಲ ಕನ್ನಡದ ಖ್ಯಾತ ವಿದ್ವಾಂಸರು, ಪಂಡಿತರು ಮೊದಲಾದವರ ಜೊತೆಯಲ್ಲಿ ಇವರು ವಿದ್ಯಾರ್ಥಿ ಜೀವನ, ಸ್ಟೂಡೆಂಟ್ ಲೈಫ್ನ ಕಳೀತಾರೆ. ಸಂಶೋಧನಾ ವಿದ್ಯಾರ್ಥಿ, ಯಾವುದೇ ಒಂದು ವಿಷಯವನ್ನ ನಾವು ತಗೊಂಡು ರಿಸರ್ಚ್ ಮಾಡ್ತೀವಲ್ಲ, ಪ್ರಯೋಗಗಳನ್ನು ಮಾಡ್ತೀವಲ್ಲ, ಅದನ್ನು ಸಂಶೋಧನೆ ಅಂತ ಕರಿತೀವಿ. ವಿದ್ಯಾರ್ಥಿ ಎಂದು ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ the Kannada ಪಂಡಿತರಾದ್ರಲ್ಲಿ ಮೈಸೂರಿನಲ್ಲಿ ನೀವು ಹೋದಾಗ ಮಹಾರಾಜ್ ಕಾಲೇಜ್ ನೋಡ್ಬೋದು, ಯುವರಾಜ ಕಾಲೇಜು, ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ ಇದೆಯಲ್ಲ, ಈಗ ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ ಏನಾಗಿತ್ತಪ್ಪ ಅಂದರೆ ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯ ಆಗಿದೆ. ಅಲ್ಲಿ ಕನ್ನಡ ಅಧ್ಯಾಪಕ, ಕನ್ನಡ ಪ್ರೊಫೆಸರ್ ಆಗಿದ್ರು ಇವರು. ಪರಿಷತ್ತು ಅಂದರೆ ಕನ್ನಡ ಸಾಹಿತ್ಯ ಪರಿಷತ್ತು ಕೈಗೊಂಡ ನಿಘಂಟಿನ ಸಂಪಾದಕರಾಗಿ ಬಹುಮುಖವಾಗಿ ದುಡಿದವರು ಡಿ ಎಲ್ ಎನ್ ಅಂತ ಲೇಖಕರು ಹೇಳ್ತಾರೆ. ತಮ್ಮ ಜೀವಿತದ ಅವಧಿಯಲ್ಲಿ ಕನ್ನಡ, ಇಂಗ್ಲಿಷ್, ಸಂಸ್ಕೃತ, ತಮಿಳು, ತೆಲುಗು, ಪ್ರಾಕೃತ ಮೊದಲಾದ ಭಾಷೆಗಳನ್ನು ಕೈವರ್ತಿಸಿಕೊಂಡು ಅಂದರೆ ಅವರು ಅದರ ಅವುಗಳ ಭಾಷೆಗಳ ಜ್ಞಾನವನ್ನು ಪಡೆದುಕೊಂಡು ಹಲವು ಶಾಸ್ತ್ರ ಅಂದರೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಧಾರ್ಮಿಕವಾಗಿರ್ಬೋದು, ತತ್ವವಾಗಿರ್ಬೋದು, ತತ್ವಶಾಸ್ತ್ರ ಇರ್ಬೋದು, ಇವೆಲ್ಲ ಶಾಸ್ತ್ರಗಳು, ಹಲವು ಸಾಹಿತ್ಯಗಳ ಪರಿವಾರವನ್ನು ಒಂದು ಗುಂಪನ್ನು ಕಟ್ಕೊಂಡು ಕನ್ನಡ ಕಣದಲ್ಲಿ ಇವರು ಮನದಣಿಯೇ ದುಡಿತಾರೆ. ಜಾಗತಿಕ ವಿದ್ವಾಂಸರು, ಪ್ರಪಂಚದ ವಿದ್ವಾಂಸರು ಇದಾರಲ್ಲ, ವಿಲಿಯಂ ವರ್ಡ್ಸ್ವರ್ತ್, ವಿಲಿಯಂ ಶೇಕ್ಸ್ಪಿಯರ್ ಅಲ್ವಾ, ಇಂಥವ್ರು, John Keats, P B Shelley, John Milton ಅಂತ ಇಂಗ್ಲೀಷ್ ಸಾಹಿತಿಗಳಿದ್ದಾರೆ, ಡಾಂಟೆ ಇದ್ದಾನೆ. ಇಂತಹ ಅವರ ಸಾಲಿನಲ್ಲಿ ನಿಲ್ಲಬಹುದಾದಂಥ ವಿದ್ವತ್ ಅಂದರೆ ಜ್ಞಾನವನ್ನು ಸಂಪಾದಿಸ್ಕೊಂಡ್ರು ಈ ಡಿ ಎಲ್ ಎನ್ ಅಂತ ಕಲಬುರ್ಗಿಯವರು ಹೇಳ್ತಾ ಇದ್ದಾರೆ. ಮುಂದೆ ನೋಡೋಣ ಮಕ್ಕಳ, ಕನ್ನಡದ ದಿಗ್ಗಜ ಡಿ ಎಲ್ ಎನ್ ಬಗ್ಗೆ ನೋಡೋಣ, ತಿಳ್ಕೊಳ್ಳೋಣ. ಅಧಿಕಾರದ ಬಲ, ಸ್ವಪಕ್ಷಗಳ ಬೆಂಬಲ, ದುಡ್ಡಿನ ದೌಲತ್ತು, ಮೋಹಕ ಮಾತುಗಾರಿಕೆ ಇವ್ಯಾವೂ ಇಲ್ಲದೆ ಕೇವಲ ಪಾಂಡಿತ್ಯದ ಸಂಪತ್ತಿನಿಂದ ಜನತೆಯ ಗಮನ ಗೌರವಗಳನ್ನು ಗಳಿಸಿದರು ಡಿ ಎಲ್ ಎನ್. ಇದರ ಅರ್ಥ ಇಷ್ಟೇ, ಅವ್ರಿಗೆ ಡಿ ಎಲ್ ಎನ್ ನರ್ಸಿ ಅವ್ರಿಗೆ ಯಾವುದೇ ಒಂದು ಅಧಿಕಾರದ ಬಲ ಇರಲ್ಲ. ರಾಜಕಾರಣಿಗಳ ಒಂದು ಸರ್ಕಾರದ ರಾಜಕಾರಣಿಗಳ, ಮಂತ್ರಿಗಳ, ಮುಖ್ಯಮಂತ್ರಿಗಳು ಇವರೆಲ್ಲ ಇರ್ತಾರೆ ನೋಡಿ, ಇವ್ರು ಯಾವುದು ಸಹ ಪೊಲಿಟಿಷಿಯನ್ಗಳ ಒಂದು ಪವರ್ ಇರಲಿಲ್ಲ, ಅವ್ರು ಬಳಸ್ಕೋತಿರಲಿಲ್ಲ, ಇನ್ಫ್ಲುಯೆನ್ಸ್ ಇರಲಿಲ್ಲ. ಸ್ವಪಕ್ಷಗಳ ಬೆಂಬಲ, ಅವರ ಸಾಹಿತಿಗಳ ಬೆಂಬಲವನ್ನು ಸಹ ಇವ್ರಿಗಿರ್ಲಿಲ್ಲ. ದುಡ್ಡಿನ ದೌಲತ್ತು, ಹಣದ ಅಹಂಕಾರ, ಮದ ಇವು ಯಾವುದು ಇರಲಿಲ್ಲ. ಮೋಹಕ ಮಾತುಗಾರಿಕೆ, ತುಪ್ಪದಂತೆ ಮಾತಾಡ್ತಾರಲ್ಲ ಜನ, ಅಂತ ಮಾತುಗಾರಿಕೆ ಇರಲಿಲ್ಲ. ಮಾತಿನಿಂದಲೇ ಮರಳು ಮಾಡ್ತಾರಲ್ಲ ಅಂತ ಬುದ್ಧಿಯೂ ಸಹ ಇವ್ರಿಗಿಲ್ಲ. ಇವಾವೂ ಇಲ್ಲದೆ ಕೇವಲ ಪಾಂಡಿತ್ಯದ ಸಂಪತ್ತಿನಿಂದ ಜನತೆಯ ಗಮನ ಗೌರವಗಳನ್ನು ಗಳಿಸಿದವರು ಡಿ ಎಲ್ ಎನ್. ನೋಡಿ, ಕೇವಲ ಪಾಂಡಿತ್ಯ, ಅವರಲ್ಲಿರುವಂತಹ ವಿದ್ಯೆ, ಜ್ಞಾನ, ಸಂಸ್ಕೃತಿ, ಒಳ್ಳೆಯ ಭಾವನೆಗಳು, ಇಂಥ ಸಂಪತ್ತಿತ್ತು ಅವರಲ್ಲಿ. ಹಣ, ಆಸ್ತಿ, ಐಶ್ವರ್ಯ ಸಂಪತ್ತು ಅಂತೀವಿ. ಇಲ್ಲಿ ಪಾಠದಲ್ಲಿ ಪಾಂಡಿತ್ಯ, ವಿದ್ಯೆ, ಶಿಕ್ಷಣ, ಜ್ಞಾನ, ಸಂಸ್ಕೃತಿಯ ಸಂಪತ್ತು ಡಿ ಎಲ್ ಎನ್ ಅವರಲ್ಲಿತ್ತು. ಗೌರವಗಳನ್ನು ಜನತೆಯ ಮತ್ತು ಗಮನ ಮತ್ತು ಗೌರವಗಳನ್ನು ಗಳಿಸ್ತಾರೆ ಆಗಿನ ಕಾಲದಲ್ಲಿ ಡಿ ಎಲ್ ಎನ್. ಈಗೇನ ಆಗಿದೆ ಸಮಾಜ, ನೀವೇ ಒಂದು ವಿಶ್ಲೇಷಣೆ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ, ಚಿಂತನೆ ಮಾಡ್ಕೊಳ್ಳಿ. ಮುಂದುವರೆದು ಡಿ ಎಲ್ ಎನ್ ಎಂದರೆ ಪಾಂಡಿತ್ಯ, ಪಾಂಡಿತ್ಯವೆಂದರೆ ಡಿ ಎಲ್ ಎನ್. ಹಳಗನ್ನಡ ಭಾಷೆ ಸಾಹಿತ್ಯದ ವಿಷಯಕ್ಕಂತೂ ಹಲವರು ಹೇಳುವಂತೆ ನಾನು ಬಲ್ಲಂತೆ ಅವರೊಂದು ಜಂಗಮ ಬೃಹತ್ಕೋಶ. ನೋಡಿ, ಡಿ ಎಲ್ ಎನ್ ಅಂದರೆ ಪಾಂಡಿತ್ಯ, ಪಾಂಡಿತ್ಯವೆಂದರೆ ಡಿ ಎಲ್ ಎನ್ ಅಂತ ಈ ಮಾತು ಎಷ್ಟು ಚೆನ್ನಾಗಿದೆ ನೋಡಿ. ಈ ಸಾಹಿತ್ಯ ವಿಷಯಕ್ಕಂತೂ ಹಲವರು ಹೇಳುವಂತೆ ನಾನು ಬಲ್ಲಂತೆ ಅವರೊಂದು ಜಂಗಮ ಬೃಹತ್ಕೋಶ. ಹಳಗನ್ನಡದ ಅಲ್ಲಿ ಅವರಿಗಿಂತಲೂ ನಿಷ್ಣಾತರಾದ ವಿದ್ವಾಂಸರನ್ನು ಸದ್ಯದಲ್ಲಿ ಕಾಣುವುದು ಅವಶ್ಯವೆಂದು ನನ್ನ ಭಾವನೆ. ಕನ್ನಡದ ಇನ್ನೊಂದು ದಿಗ್ಗಜ ತೀನಂ ಶ್ರೀ ಹೇಳಿದ ಮಾತಿದು. ಇದು ಪ್ರಶಂಸೆಯಲ್ಲ, ಸರಿಯಾದ ವಿಮರ್ಶೆ ಎಂದು ನನ್ನಂತೆ ಎಲ್ಲರ ಅಭಿಪ್ರಾಯ.
ಇಲ್ಲಿ ನೋಡಿ, ಇದರ ಅರ್ಥ ತಿಳ್ಕೊಳ್ಳೋಣ. ಡಿ ಎಲ್ ಎನ್ ಎಂದರೆ ಪಾಂಡಿತ್ಯ, ಪಾಂಡಿತ್ಯವೆಂದರೆ ಡಿ ಎಲ್ ಎನ್. ಎಂಥ ವಾಕ್ಯ ನೋಡಿ, ಅಷ್ಟು ಇವರಲ್ಲಿ ಪ್ರೌಢಿಮೆ ಇತ್ತು, ಪಾಂಡಿತ್ಯ ಇತ್ತು. ಹಳಗನ್ನಡ ಭಾಷೆ, ಹಳಗನ್ನಡ ಭಾಷೆ, ಕನ್ನಡ ಭಾಷೆಯಲ್ಲಿ ಹಳಗನ್ನಡ ಇದೆ. ಪಂಪ, ರನ್ನ, ಜನ್ನ, ನಾಗಚಂದ್ರ, ನಾಗವರ್ಮ ಇವರೆಲ್ಲ ಹಳಗನ್ನಡದಲ್ಲಿ ಬರೆದಿದ್ದಾರೆ. ಹಳಗನ್ನಡವನ್ನು ದಲ್ಲಿ ಹಳಗನ್ನಡ ಭಾಷೆ ಬಹಳ ಕ್ಲಿಷ್ಟವಾಗಿರುತ್ತೆ, ಸಂಸ್ಕೃತ ಬಹು ಇಷ್ಟವಾಗಿರುತ್ತದೆ. ಒಂದು ಹಳಗನ್ನಡ ವಾಕ್ಯವನ್ನ ಹೇಳ್ತೀನಿ ನೋಡಿ. ಆರಂಕುಶವಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ. ಇದು ಪಂಪನ ವಿಕ್ರಮಾರ್ಜುನ ವಿಜಯದಲ್ಲಿ ಬರುತ್ತೆ ನೋಡಿ, ಇದು ಹಳಗನ್ನಡ. ಇಂಥ ಭಾಷೆ ಸಾಹಿತ್ಯದ ವಿಷಯಕ್ಕಂತೂ ಹಲವರು ಹೇಳುವಂತೆ, ಕೆಲವರು ಹಲವರು ಹೇಳುವಂತೆ ನಾನು ಬಲ್ಲಂತೆ, ಇಲ್ಲಿ ತಿನಂಶ್ರೀಯವರು ಬಲ್ಲಂತೆ ಗೊತ್ತಿರುವಂತೆ ಅವರೊಂದು ಜಂಗಮ ಬೃಹತ್ ಕೋಶ. ಜಂಗಮ ಅಂದರೆ ಒಂದು ಚಲಿಸೋದು, ಸ್ಥಾವರ ಅಂದರೆ ಸ್ಥಿರವಾಗಿ ಅಲ್ಲೇ ನಿಂತ್ಕೊಳೋದು. ಬೃಹತ್ ಕೋಶ, ಅವರಲ್ಲಿ ಬೃಹತ್ತಾದ ಕೋಶ, ನಿಘಂಟುವಿನಂತೆ ಕೋಶದಂತೆ ಎಲ್ಲ ಕೋಶ ಅಂದರೆ ಎಲ್ಲ ಜ್ಞಾನವನ್ನು ಅಡಗಿಸ್ಕೊಂಡಿರುವಂಥದ್ದು ಇಂಥ ಕೋಶ ಬೃಹತ್ ಕೋಶ. ಹಳಗನ್ನಡದಲ್ಲಿ ಅವರಿಗಿಂತಲೂ ನಿಷ್ಣಾತರಾದ ನಿಷ್ಣಾತರನ್ನು ಪರಿಣಿತಿ ಎಲ್ಲವನ್ನು ತಿಳ್ಕೊಂಡಿರುವಂಥ ವಿದ್ವಾಂಸರನ್ನು ಸದ್ಯದಲ್ಲಿ ಕಾಣೋದು ಅಸಖ್ಯ, ಎಲ್ಲೂ ಸಿಗಲ್ಲ ಅಂತ ನನ್ನ ಭಾವನೆ ಅಂತ ಕನ್ನಡದ ಇನ್ನೊಂದು ದಿಗ್ಗಜ ಯಾರಪ್ಪ ಅಂದರೆ ತಿ.ನಂ ಶ್ರೀಕಂಠಯ್ಯನವರು ಹೇಳಿದ ಮಾತು ಅಂತ ಈ ಕಲಬುರ್ಗಿಯವರು ಹೇಳ್ತಾರೆ. ಇದು ಪ್ರಶಂಸೆ ಅಲ್ಲ, ಇದು ಉತ್ಪ್ರೇಕ್ಷೆ ಅಲ್ಲ, ಸರಿಯಾದ ವಿಮರ್ಶೆ ಎಂದು ನನ್ನಂತೆ ಎಲ್ಲರ ಅಭಿಪ್ರಾಯ, ಒಪಿನಿಯನ್ ಅಂತ ಹೇಳ್ತಿದ್ದಾರೆ. ಮುಂದುವರೆದು, ಮೈಸೂರು ವಿಶ್ವವಿದ್ಯಾನಿಲಯ ಕನ್ನಡ ಮುಖ್ಯಸ್ಥ ಪೀಠವನ್ನೇರುವ ಭಾಗ್ಯ ಅವರದಾಗದಿದ್ದರೂ ಪೀಠವೇರಿದವರನ್ನು, ಪೀಠ ಏರಬೇಕಾದವರನ್ನು ಸಿದ್ಧಗೊಳಿಸಿದರು. ನೋಡಿ, ಮೈಸೂರು ವಿಶ್ವವಿದ್ಯಾನಿಲಯ ಆಗಿನ ಕಾಲದಲ್ಲಿ ಕರ್ನಾಟಕದ ಪ್ರಸಿದ್ಧವಾದ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯ ಆಗಿತ್ತು. ಅಲ್ಲಿನ ಕನ್ನಡ ವಿಭಾಗದಲ್ಲಿ H O D, head of the department ಅಂತ ಇರ್ತದೆ. ಅದರ ಒಂದು ಮುಖ್ಯಸ್ಥರ ಅವ್ರಿಗೆ ಬಹಳ ಬೆಲೆ ಇರ್ತದೆ. ಆ ಪೀಠವನ್ನೇರೋ ಭಾಗ್ಯ ಅವರದಾಗದಿದ್ರು ಅವ್ರಿಗೆ ಆ ಭಾಗ್ಯ ಸಿಗಲ್ಲ. ಪೀಠವೇರಿದವ್ರನ್ನ, ಅಲ್ಲಿ ಎಚ್ ಒ ಡಿ ಆದವ್ರನ್ನು, ವಿಭಾಗದ ಮುಖ್ಯಸ್ಥರಾದವ್ರನ್ನು, ಕನ್ನಡ ವಿಭಾಗದ ಮುಖ್ಯಸ್ಥರಾದವ್ರನ್ನು, ಪೀಠ ಏರಬೇಕಾದವ್ರನ್ನು, ಕನ್ನಡ ಮುಖ್ಯಸ್ಥರ ಪೀಠವನ್ನು ಏರಬೇಕಾದವ್ರನ್ನು ಸಿದ್ಧಗೊಳಿಸಿದರು, ಅಣಿಗೊಳಿಸ್ತಾರೆ, ಪ್ರಿಪೇರ್ ಮಾಡ್ತಾರೆ. ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಪಾಂಡಿತ್ಯದ ಭದ್ರ ಬುನಾದಿ ಹಾಕಿದವರು. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ, ಮೈಸೂರಲ್ಲಿ ಮಾನಸ ಗಂಗೋತ್ರಿಲಿ ಅಲ್ಲಿಗೆ ಪಾಂಡಿತ್ಯ, ಜ್ಞಾನ, ವಿದ್ಯೆ, ಶಿಕ್ಷಣ ಇವನ್ನೆಲ್ಲ ಒಂದು ಭದ್ರ ಬುನಾದಿ, ಒಂದು ಫೌಂಡೇಶನ್ ಬಹಳ ಮುಖ್ಯ. ಒಂದು ಯಾವುದೇ ಮನೆಯನ್ನು ಕಟ್ಟಬೇಕಾದ್ರೆ, ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಹಾಗೆ ಸಾಹಿತ್ಯಕ್ಕೂ ಪಾಂಡಿತ್ಯಕ್ಕೂ ಒಂದು ಭದ್ರವಾದ ಒಂದು ಬುನಾದಿಯನ್ನು ಹಾಕ್ತಾರೆ ಡಿ ಎಲ್ ಎನ್. ನೋಡಿ, ಅಷ್ಟು ಪಾಂಡಿತ್ಯದ ಒಂದು ಭದ್ರ ಬುನಾದಿಯನ್ನ ಹಾಕ್ತಾರೆ ಡಿ ಎಲ್ ಎನ್.
ಇವರು ಹನ್ನೊಂದು ಗ್ರಂಥ, ಏಳು ಮುನ್ನುಡಿ, ಹನ್ನೆರಡು ವಿಮರ್ಶಾ ಲೇಖನ, ಎಪ್ಪತ್ತು ಇತರ ಲೇಖನ. ಇದು ಡಿ ಎಲ್ ಎನ್ ಸಾಹಿತ್ಯ ಸಂಪತ್ತು. ಅವರ ಈ ಕೃಷಿ ಮೊತ್ತದಲ್ಲಿ ಕಡಿಮೆ ಎಂದು ವಾದಿಸುವವರು ಸತ್ವದಲ್ಲಿ ಹಿರಿದೆಂದು ಒಪ್ಪಿಕೊಳ್ಳಲೇಬೇಕು. ನೋಡಿ, ಅವ್ರು ಬರ್ದಿದ್ದು ಕಡಿಮೆ, ಅದರ ಸತ್ವ ಸಾರ ಅದರಲ್ಲಿದ್ದಂಥ ತಿರುಳು ಇದು ಜಾಸ್ತಿ ಅಂತ ನಾವು ಒಪ್ಕೋಬೇಕು. ಇತ್ತೀಚೆಗೆ ಬರೆ ಬಂದ ನೂರಾರು ಪುಸ್ತಕಗಳು, ಅನೇಕ ಪುಸ್ತಕಗಳು ಬರ್ತವೆ ಆಗಿನ ಕಾಲದಲ್ಲಿ. ಅವರು ವರ್ಗದಲ್ಲಿ ನೀಡಿದ ಉಪನ್ಯಾಸ, ಲೆಕ್ಚರಿಂಗ್ ಅಂತಾರಲ್ಲ, ಅದು ವಿಸ್ತೃತ ರೂಪಗಳೆಂದು ಅವರ ಶಿಷ್ಯರ ಅಭಿಮಾನ ಪಟ್ಟು ಹೇಳುವುದರಿಂದ ಅವರ ಸಾಹಿತ್ಯ ಕೃಷಿಯನ್ನು ಪುಸ್ತಕ ಸಂಖ್ಯೆಯಲ್ಲಿ ನೋಡದೆ ಶಿಷ್ಯ ಸಂಖ್ಯೆಯಲ್ಲಿ ನೋಡುವುದು ನ್ಯಾಯವೆಂದು ತೋರುತ್ತದೆ. ಅವರು ಬರೆದಿದ್ದು ಕಡಿಮೆ ಆದರೂ ಸಾಹಿತ್ಯವನ್ನು, ಸಾಹಿತ್ಯ ಕೃಷಿಯನ್ನು ಅವ್ರಿಗಿದ್ರಲ್ಲ ಶಿಷ್ಯಂದರು ಜಾಸ್ತಿ ಇದ್ರು ಡಿ ಎಲ್ ನರಸಿಂಹಾಚಾರಿ. ಹಾಗೆ ನೋಡಿದರೆ ಒಂದು ಇಡೀ ಪುಸ್ತಕದಿಂದ ಸಾಧ್ಯವಾಗದ ಬೆಳಕು ಅವರ ಒಂದು ಲೇಖನ ಒದಗಿಸುವುದರಿಂದ ಅವರ ಕೃಷಿ ಸಣ್ಣದಲ್ಲವೆಂದೇ ನನ್ನ ಭಾವನೆ. ನೋಡಿ, ಅವ್ರದ್ದೊಂದು ಲೇಖನ ಆರ್ಟಿಕಲ್ ಬರ್ದಿರೋದು ಅದು ಸಣ್ಣದಲ್ಲ ದೊಡ್ಡದು ಅಂತ ಹೇಳಿ ಕಲಬುರ್ಗಿಯವರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ವಿಷಯವನ್ನು, ವ್ಯಕ್ತಿ ವಿಶೇಷವನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮಕ್ಕಳ ಹಾಗೂ ಆತ್ಮೀಯ ಸಹೃದಯ ಬಂಧುಗಳೇ, ಎಲ್ಲರಿಗೂ ಧನ್ಯವಾದಗಳು. ಈ ಪಾಠ ಮುಂದುವರಿಯುತ್ತದೆ.